ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾ ತಮಹಂ ವಂದೇ ಪರಮಾನಂದ ಮಾಧವಂ. ಹಲವು ಮಾತೇನು ಗುರುರಾಯ ನೀನು ಒಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ ಜಲವೇ ಪಾವನ ತೀರ್ಥ ಸುಲಭ ಶ್ರೀ ಗುರುವೇ ಕೃಪೆಯಾಗು. 12ನೇ ಶತಮಾನದ ಬಸವಾದಿ ಪ್ರಮಥರನ್ನು ಧ್ಯಾನಿಸಿಕೊಂಡು ಆರಾಧ್ಯ ಗುರುಮೂರ್ತಿಗಳಾದ ನಾಡು ಕಂಡ ಅಪರೂಪದ ಸಂತರು, ನಡೆದಾಡುವ ದೇವರೆಂದೇ ಪ್ರಖ್ಯಾತರಾದ ಸಿದ್ದೇಶ್ವರಪ್ಪಾಜಿಯವರ ಪಾದಕಮಲಗಳಲ್ಲಿ ಹಣೆಮಣೆದು ಶ್ರಾವಣ ಮಾಸದಲ್ಲಿ ಶ್ರವಣ ಮಾಡಲು ಬಂದಂತ ಶರಣರಿಗೂ ಶರಣೀಯರಿಗೂ ಶರಣು ಶರಣಾರ್ಥಿಗಳು. ಹಲವಾರು ದಿನಗಳ ಪರ್ಯಂತ ಶರಣರು ಕೊಟ್ಟಂತ ವಚನದ ಸಾರವನ್ನು ನೋಡ್ತಾ ಇದ್ದೇವೆ. ಬಸವಣ್ಣ ಮಹಾನ್ ತಪಸ್ವಿ. 12ನೇ ಶತಮಾನದಲ್ಲೇ ಅಷ್ಟೊಂದ ಬೆಳೆದಂತ ದೇಶನಲ್ಲ. ಅಲ್ಲಲ್ಲೇ ಅಲ್ಲಲ್ಲೇ ಅವಾಗಿನ ಕಾಲಕ್ಕ ನಮಗೆ ಎರಡು ಪುರಾಣಗಳು ಗೊತ್ತಿದ್ದು ಅಷ್ಟೇ. ಒಂದು ರಾಮಾಯಣ ಕೇಳಬಹುದು, ಇಲ್ಲಾದ್ರೆ ಮಹಾಭಾರತವನ್ನು ಕೇಳಬಹುದು. ಶರಣರು ಇವೆರಡನ್ನೂ ಬೈತಾರ. ಅದರಾಗ ಸರ್ವಜ್ಞ ಅಂತೂ ಬಹಳ ಕೆಟ್ಟ ಬೈತಾನ. ಹೆಂಗ ಬೈತಾನ ನೋಡಿ ಅವ, ಸುಮ್ಮನೆ ನಿಮ್ಗ ನೆನಪಿಗೆ ತಂದು ಕೊಡ್ತೀನಿ ಅದು. ಹಾದರದ ಕಥೆಯನ್ನು, ಸೋದರರ ವಧೆಯನ್ನು ಕುಳಿತು ಕೇಳುವವರನ್ನ ಹೆಂಗ ಹೇಳ್ಬೇಕಿನ್ ಕಡೆ, ಪಾದರಕ್ಷೆಯಲ್ಲಿ ಬಡಿಯಂದ ಸರ್ವಜ್ಞ. ಹೆಂಗ್ ಹೇಳ್ತಾನೆ ಶರಣ? ಏನಂದ್ರ ಅರ್ಥ, ಅದ್ರಾಗ ಏನಿಲ್ಲ ಅಂತಲ್ಲ, ಬಂದವರೆಲ್ಲ ಅದನ್ನ ಮಾಡ್ಯಾರು, ಅದಕ್ಕೆ ಅದನ್ನ ಓದೋದ ಅವಶ್ಯಕತೆ ಇಲ್ಲ, ಹೊಸಾದ್ ಬೇಕು. ನೀವು ಜನರೇಷನ್ಕ ಹೊಸಾದ್ ಬೇಕು ಅನ್ನೋ ಉದ್ದೇಶ ಇಟ್ಕೊಂಡ ಸರ್ವಜ್ಞ ಹೇಳ್ತಾನ. ಆ ವಚನ ವಿಶ್ಲೇಷಣೆ ಮಾಡೋದಿಲ್ಲ, ಆ ರೀತಿ ಹೇಳ್ತಾನ. ಅವಾಗ ಹಂಗಿತ್ತು 12ನೇ ಶತಮಾನದಾಗ. ಇದನ್ನ ನೋಡಿ ಬಸವಣ್ಣ ಹೊಸ ಮಾರ್ಗವನ್ನು ತಯಾರು ಮಾಡಿದ. ಅವನ ಕಾಲಕ್ಕ ಜಾತಿ ನಿಂದನೆ ಹೆಚ್ಚಿತ್ತು, ಹೆಣ್ಣು ಮಕ್ಕಳು ಹೊರಗಡೆ ಬರಲಾರದ ಪರಿಸ್ಥಿತಿ. ಅಂತ ಕಾಲಮಾನವಾಗ ಆ ಕಾಲಮಾನದಲ್ಲೇ ಬಸವಣ್ಣ ಬಾಲ್ಯದಲ್ಲೇ ಮನೆಯನ್ನು ತೊರಿದ. ಎದಕ್ಕೋಸ್ಕರ? ನಮ್ಮೆಲ್ಲರನ್ನು ಕೂಡೋಗೋಸ್ಕರವಾಗಿ, ನಮ್ಮೆಲ್ಲರನ್ನು ಕೂಡಿಸೋಣ ಇನ್ನು ಮುಂದ, ಹೆಣ್ಣು ಮಕ್ಕಳು ಹೊರಗಡೆ ಬರಲಿ, ವಚನದ ಚಿಂತನವನ್ನು ಮಾಡಲಿ, ಶರಣರು ಮನೆ ಮನೆಗೆ ತಯಾರಾಗಲಿ ಅಂತ ತಿಳ್ಕೊಂಡ ಬಾಲ್ಯದಲ್ಲೇ ಮನೆಯನ್ನು ತೊರೆದ, ಎಲ್ಲರನ್ನು ಕೂಡಿಸುವಂತದ ಮಾಡಿದ. ಅದಕ್ಕೆ ಸಂಘ ಅಂತ ಕರೆದ, ಸತ್ಸಂಗ ಅಂತ ಕರೆದ, ಅನುಭಾವ ಅಂತ ಕರೆದ. ಇವುಗಳನ್ನು ಕರೆದು ಕೂಡಿಸಿದ. ಎಲ್ಲಿ ಕೂಡಿಸಿದಂದ್ರ ಕಲ್ಯಾಣದಲ್ಲಿ ಕೂಡಿಸಿದ. ಅನುಭವ ಮಂಟಪವನ್ನು ತಯಾರು ಮಾಡಿದ. ಎಲ್ಲ ಕಡೆ ತಿರುಗಾಡಿ ಕೂಡ್ಸಕ್ ಪ್ರಯತ್ನ ಮಾಡಿದ. ಕೂಡಿಸಿ ಒಬ್ಬೊಬ್ಬರನ್ನು ಕರೆತಂದ. ಸೋಲಾಪುರದಲ್ಲಿರುವಂತ ಸಿದ್ದರಾಮಣ್ಣ ಕೆರೆಯನ್ನು ಕಟ್ತಾ ಇದ್ದ. ಸಿದ್ದರಾಮಣ್ಣ ಕರೆತರಲು ಅಲ್ಲಮನನ್ನು ಕಳಿಸಿದ. ಅದಕ್ಕ ಅಲ್ಲಮ ವಚನ ಬರೆದ. ಏನ? ಕೃತಯುಗದಲ್ಲಿ ಗುರು ಶಿಷ್ಯನಿಗೆ ಬಡೆದು ಬುದ್ಧಿಯ ಕಲಿಸಿದೊಡೆ ಆಗಲಿ ಮಹಾಪ್ರಸಾದವೆಂದೆನಯ್ಯ.
ತ್ರೇತಾಯುಗದಲ್ಲಿ ಗುರು ಶಿಷ್ಯನಿಗೆ ಬೈದು ಬುದ್ಧಿಯ ಕಲಿಸಿದೊಡೆ ಆಗಲಿ ಮಹಾಪ್ರಸಾದವೆಂದೆನಯ್ಯ. ದ್ವಾಪರ ಯುಗದಲ್ಲಿ ಗುರು ಶಿಷ್ಯನಿಗೆ ಜಂಕಿಸಿ ಬುದ್ಧಿಯ ಕಲಿಸಿದೊಡೆ, ಜಂಕಿಸಿ ಅಂದ್ರೆ ಕರ್ಕೊಂಡು ಬಂದು ಕುಡಿಸೋದು, ಆಗಲಿ ಮಹಾಪ್ರಸಾದವೆಂದೆನಯ್ಯ. ಕಲಿಯುಗದಲ್ಲಿ ಗುರು ಶಿಷ್ಯನಿಗೆ ವಂದಿಸಿ ಬುದ್ಧಿಯ ಕಲಿಸಿದೊಡೆ ಆಗಲಿ ಮಹಾಪ್ರಸಾದವೆಂದನಯ್ಯ. ಗುಹೇಶ್ವರ, ನಿಮ್ಮ ಕಾಲದ ಕಟ್ಟಳೆಯಲ್ಲಿ ಸಿಲುಕಿ ಬೆರಗಾದನಯ್ಯ. ಏನು ಸುಂದರ ವಚನ. ಕಲಿಯುಗದಲ್ಲಿ ಹೆಂಗದ ಅಂದ್ರ ಗುರುಗಳ ವಂದಿಸಿ, ನಾನು ಬರ್ದಿಲ್ಲ, ಅಲ್ಲಮ ಜ್ಞಾನಿ ಐಕ್ಯ ಸ್ಥಳದಲ್ಲಿ ಇದ್ಕೊಂಡಿರುವಂತ ವಚನ. ಸೋನೆ ಸಿಂಹಾಸನದ ಅಧಿಪತಿ ಆದಂತ ಅಲ್ಲಮನೆ ಬರಿತಾನ. ಅಲ್ಲಮನನ್ನು ಕಳಿಸಿದ ಎಲ್ಲೇ ಸೋಲಾಪುರಕ್ಕೆ. ಕರ್ಕೊಂಡ್ ಬರೋದು ಹೆಂಗ್? ಸಿದ್ದರಾಮಣ್ಣ, ನಾವು ಕಲ್ಯಾಣದಲ್ಲಿ ಒಂದು ದೊಡ್ಡದಂತ ಅನುಭವ ಮಂಟಪ ಕಟ್ಟದೆ ಬಾ ಅಂದ್ರ ಬರ್ತಿದ್ದಿಲ್ಲ. ಕೆರೆ ಕಟ್ಟು ಕಾರ್ಯ ಬಹಳ ಜೋರಿತ್ತು. ಬರೇ ಮನೆಯಲ್ಲೇ ಇದ್ದು ಉತ್ತಿ ಬಿತ್ತಿ ಬೆಳೆದು ಜೀವನ ನಡೆಸ್ರ ಅಲ್ಲಮ ಹೇಳ್ತಾನೋ, ಕತ್ತೆ ಪ್ರಾಣಿಗಳಿಗಿಂತ ನಿನಗೇನು? ಅವು ಅಟ್ಟ ಮಾಡ್ತಾವು, ಬೆಳಗಿಂದ ಹಿಡಿದ್ರೂಪ್ಲೆ ದುಡಿತಾವ, ಇನ್ನು ಒಂದು ದಿನಕ್ಕೆ ಹೋಗ್ತಾವ. ಮನುಷ್ಯ ಜನ್ಮ ಬಂದ ಮೇಲತ್ತ ಏನಾದ್ರೂ ಒಂದು ಸಾಧನೆ ಬೇಡ ಅಂತ ತಿಳ್ಕೊಂಡು ಸೋಲಾಪುರಕ್ಕೆ ಬಂದ ಸಿದ್ದರಾಮನ ಕರಿಬೇಕಾಗಿತ್ತಂದ್ರ ಸಾವಿರಾರು ಜನ ಕೆರೆಯನ್ನು ಕಟ್ಟೋ ಕಾರ್ಯದಲ್ಲಿದ್ದಾಗ ಶಬ್ದ ಹೆಂಗ ಬಳಸ್ತಾನ ಅಲ್ಲಮ ಜ್ಞಾನಿ ಗುರು, ಎಲ್ಲಿದ ನಿಮ್ಮ ವಾಟರ್ ಸಿದ್ದರಾಮ? ಎಷ್ಟು ಸಿಟ್ಟು ಬರೋದಂಗಿಲ್ಲ. ಆ ನಮ್ಮ ಗುರುಗಳಿಗೆ ಒಟ್ಟ ಸಿದ್ದರಾಮ ತಲ್ಲ ಇವ್ಯಾವ ಹೋಗಿ ಸಿದ್ದರಾಮಣ್ಣ ಹೇಳಿದ್ರು, ಯಾವ ಒಬ್ಬ ಬಂದಿದಾನ, ತಲೆಯಲ್ಲಿ ತುಟ್ಲಾ ಕಟ್ಟ್ಯಾನ, ಕಾವಿ ಬಟ್ಟೆ ಧರಿಸಿದಾನ, ಒಟ್ಟ ಸಿದ್ದರಾಮ ತನ್ನಾಕತ್ಯಾನ ಅಂತ ಹೋಗಿ ಹೇಳಿದ್ರು. ಯಾವ ತನತ ಬಂದ, ಕಾಯಕದಲ್ಲಿ ಜೋರಿತ್ತು. ಇಂಥದ್ರಲ್ಲಿ ಬಂದು ಇಬ್ರು ವಾಗ್ವಾದ ಚಾಲು. ಸುಟ್ಟ ಬಿಡ್ತನ ತಾವ, ನಿನ್ನ ಸುಡುವಿಕೆ ಗೊತ್ತ ಇವ. ಇಬ್ರು ಬ್ರಹ್ಮಚಾರಿಗಳೇ, ಇಬ್ರು ಸನ್ಯಾಸಿಗಳೇ. ಅವಾಗ ಅಲ್ಲಮನ ಪರಾಕ್ರಮವನ್ನು ನೋಡಿ ಶರಣು ಶರಣೆಂಬೆ ಅಲ್ಲಮ.
ಎಲ್ಲವನ್ನು ಬಿಟ್ಟ. ಅಟ್ರಾಗಿ ಕೆರೆ ಕಟ್ಟೋದು ಮುಗಿಯೋ ಹಂತದಲ್ಲಿ ಬಂದಿತ್ತು. ಇನ್ ಇದನ್ನೇನು ಮಾಡ್ತೀವೋ, ಕೆರೆ ಕಟ್ಟೋದು ಯಾರು ಬೇಕಾದರೆ ಕಟ್ತಾರ. ಒಂದು ಸಲ ಕೆರೆನೂ ಬಿದ್ದು ಹೋಗಬಹುದು, ಆದರೆ ಕೆರೆ ಕಟ್ಟೋದಲ್ಲ, ಅನುಭವ ಮಂಟಪವನ್ನು ಕಟ್ಟೋಣ. ಲಕ್ಷ ಲಕ್ಷ ಜೀವರಾಶಿಗಳು ಬಂದು ಸಾಯುತ್ತಿವೆ, ಅವುಗಳನ್ನು ಉಳಿಸೋಣ ಅಂತ ತಿಳ್ಕೊಂಡು ಅನುಭವ ಮಂಟಪ ಕಲ್ಯಾಣಕ್ಕೆ ಹೋದ, ಕರ್ಕೊಂಡ. ಏನ್ ಅದ್ಭುತ ಸಾಧನೆ! ಜೀವರಾಶಿಗಳು, ಹುಟ್ಟಿದ ಜೀವರಾಶಿಗಳು ಉಳಿಯೋದೇನೆ ಇಲ್ಲ. ಸುಮ್ ನಿಮ್ಮ ನಡಬಾರಕ್ಕೊಂದು ಉದಾಹರಣೆ ಹೇಳ್ತೀನಿ ನಾನು. ಕಬೀರದಾಸ ಮತ್ತು ಕಮಲದಾಸ ಅಪ್ಪ ಮಕ್ಕಳು. ಕಬೀರದಾಸ, ಅವನ ಮಗ ಕಮಲದಾಸ. ಇಬ್ರು ಕೂಡ ಬೆಳಗ್ಗೆ ಭಿಕ್ಷೆ ಹೊರಟ್ರು. ಬೆಳಗ್ಗೆ ಎದ್ರುಪಲೆ ಒಬ್ಬಕ್ಕೆ ತಾಯಿ ಬೀಸ್ತಿದ್ದಳು ಮನೆಯಲ್ಲಿ ಬಿಸುಕಲ್ಲು. ನೀವೆಲ್ಲ ಬಹಳ ಚಲೋ. ಈಗಿನ ಸ್ವಸ್ತ್ಯಾರ ದೈವ ಬಹಳ ಚಲೋ ಅದ. ಬೀಸೋ ಕಾರ್ಯ ನಿಮ್ದೆಲ್ಲ ತೆಪ್ಪಿದೆ. ಅವಾಗಿನ ಕಾಲದು ನಸಿಕಿನಾಗ 4 ಗಂಟೆಗೆ ಬೀಸಾಕೈತ್ರಿ ಅಂದ್ರೆ 6 ಗಂಟೆ ತನಕ ಬೀಸ್ಬೇಕಾಗಿತ್ತು ಮನ್ಯಾನವರೆಲ್ಲ. ಅಷ್ಟೆಲ್ಲ ಅದ್ಭುತವಾದಂತದ್ದು ಬೀಸಾಕೈತಿರು. 6 ಗಂಟೆಗೆ ಭಿಕ್ಷೆಕ್ ಹೋದ್ರು. ಭಿಕ್ಷೆಕ್ ಹೋದಾಗ ಆ ತಾಯಿ ಬೀಸ್ತಿದ್ದಳ, ಮುಕ್ ಹಾಕಿ ಹಾಕಿ ಬೀಸ್ತಿದ್ಳು. ಅಂತದ್ರೊಳಗ ಕಾಳು, ಜೋಳದ ಕಾಳು ಹಾಕಿ ಬೀಸು ಹೊತ್ತಿನ ಸಂಬಂಧದಾಗ ಭಿಕ್ಷಾಂದೇಹಿ ಅಂತಂದ್ರು. ಆ ಬೀಸೋದನ್ನು ನೋಡೇ ಇದ್ದಿದ್ದಿಲ್ಲ ಯಾರೋ ಕಮಲದಾಸ. ಏನ್ ಮುಖ ಹಾಕಿ ಬೀಸ್ತಿದ್ದಳು ಅದನ್ನ ನೋಡಿ ಅಳ್ಳಾಕತ್ತಿದ ಕಮಲದಾಸ್. ಅಳ್ಳಾಕತ್ತಿದ. ಯಾಕೆ ಅಳ್ಳಾಕತ್ತಿದೋ ಅಂತಂದ. ಅವಾಗ ಕಬೀರ್ನ ಅವ್ರ ತಂದೆಯನ್ನು ಕೇಳಿದ. ಇಬ್ರು ಸಂತ್ರೆ, ಅಪ್ಪ ಮಕ್ಕಳಲ್ಲ, ಇಬ್ರು ಸಂತ್ರ. ಈ ನಾಡು ಕಂಡ ಅಪರೂಪದ ಸಂತ್ರ ಅವ್ರ. ಅವ್ರ ಸಾಧನೆನ ಅಷ್ಟು ಅದ್ಭುತದ. ಅಳ್ಳಾಕ ಯಾಕೈತಿದೆ ಅಂದ. ಅವಾಗ ಕಮಲದಾಸ ಜ್ಞಾನ ಹೆಂಗಂದ್ರ, ಎಲ್ಲಾ ಜ್ವಾಳ ಹಾಕಿ ಬೀಸಾಕತ್ಯಾಳು, ಎಲ್ಲಾ ಜ್ವಾಳ ಬೀಸಿ ಜರ್ ಹೋತು, ಹಿಟ್ಟಾಗಿ ಹೊರಗೆ ಬರಾಕತ್ತೇದಿ. ಈ ಜಗತ್ತಿಗೆ ಜ್ಞಾನದ ಬೀಜ ಎಲ್ಲದ, ಎಲ್ಲ ಸತ್ತನ ಹೊಂಟಾವತ್ತಂದ. ಕಬೀರದಾಸ್ ಜ್ಞಾನಿ, ಸತ್ಪುರುಷ ಮಹಾತ್ಮವ. ಇಲ್ಲಿ ಬಾಯಿಲ ತಿಳ್ಕೊಂಡು ಒಳಗನ್ನ ಕರ್ಕೊಂಡು ಹೋಗ. ಆ ತಾಯಿಗೆ ಹೇಳ್ದ, ಸ್ವಲ್ಪ ತಡಿ ಅಂದ. ತಡಿ ಅಂದ್ರೆ ಯಾಕಪ್ಪ ಅಂದ್ಳಕ್ಕೆ. ಇಲ್ಲ, ಒಂದ್ ಸ್ವಲ್ಪ ತಡಿ ಅಂದ. ನನ್ನ ಮಗನಿಗೆ ಸತ್ಯದ ಜ್ಞಾನದ ಅರಿವು ಮಾಡಿಕೊಡ್ಬೇಕಾಗೈತಿ ಅಂದ. ಆ ಪಾಪ ತಾಯಿ ಸರದಳು. ಮ್ಯಾಲಿನ ಪಕ್ಕಳಿ ಮತ್ತ ತೆಳಗಿನ ಪಕ್ಕಳಿ ಎರಡು ಇರ್ತಾವು. ಮ್ಯಾಲಿನ ಕಲ್ಲನ್ನು ತೆಗದ, ನಡಬಾರಕ್ಕೊಂದು ಗೂಟಿತ್ತು ನೋಡು.
ನಡಬಾರ್ಕೊಂದ್ ಏನು ಗೂಟಿತ್ತು, ಆ ಗೂಟದ ಸುತ್ತ ಮುತ್ತ ಯಾವ ಕಾಳುಗಳು ಇರುತ್ತವೆಯೋ ಅವು ಮಾತ್ರ ಜ್ವಾಳಿದ್ದು, ಗೂಟದ ಬಿಟ್ಟು ಹೊರಗೆ ಬಂದಿದ್ದು ಎಲ್ಲ ಪುಡಿಯಾಗಿ ಹಿಟ್ಟಾಗಿ ಬೀಳುತ್ತಿದ್ದು. ತಿಳಿತನಂದ ಇಲ್ಲಂದ. ಗೂಟದ ಪಕ್ಕ ಅಂದ್ರ ಯಾರು ಗುರುವಿನ ಹತ್ತಿರ ಇರ್ತಾರೋ, ಸತ್ಯದ ಸಾಕ್ಷಾತ್ಕಾರ ಮಾಡ್ತಾರೋ, ಗುರು ಮುಟ್ಟಿ ಯಾರು ಗುರು ಆಗ್ತಾರೋ ಅವರು ಭೂಮಂಡಲದ ಬೀಜ ಆಗಿ ಉಳಿತಾರೋ, ಉಳ್ಕಿದ ಎಲ್ಲ ಪುಡಿಯಾಗಿ ಸತ್ತು ಹೋಗ್ತಾವ ಅಂತ ಹೇಳಿದಾಗ ಕಮಲ್ ದಾಸ್ ಅಳೋದು ಬಿಟ್ಟು ನಗಾಕತ್ತಿದ. ಬಂದಂತ ಜೀವಿಗಳೆಲ್ಲ ಪ್ರಪಂಚ ವಿಷಯಾದಿಗಳನ್ನು ಮಾಡಿ ಹೋದ್ರ ಕಲ್ಯಾಣವನ್ನು ಕಟ್ಟವ್ರು ಯಾರು, ಕಲ್ಯಾಣದಲ್ಲಿ ಇರಾವ್ರು ಯಾರು? ಸಿದ್ದರಾಮಣ್ಣ ಕರ್ಕೊಂಡ ಅಲ್ಲಮ ಕಲ್ಯಾಣಕ್ಕೆ ಹೋದ, ಬಸವಣ್ಣ ಎಲ್ಲ ಕಡೆ ಇರುವಂತ ಎಲ್ಲಾ ಶರಣರನ್ನ ಕರೆತಂದ. ಒಬ್ರಲ್ಲ ಇಬ್ರಲ್ಲ, ಲಕ್ಷದ ಮ್ಯಾಲ 96,000 ಜನರು. ನಾವೆಟ್ಟದೀವಿ? ಒಬ್ರಲ್ಲ, ಬರೇ ಕರ್ನಾಟಕದವರಲ್ಲ, ಎಲ್ಲೇ ಅಫಘಾನಿಸ್ತಾನ್ ಮೋಳಿಗೆ ಮಾರಯ್ಯ ಮಹಾದೇವ ಭೂಪಾಲ ಅರಸ, ಅಫಘಾನಿಸ್ತಾನದ ಅರಸ ಸಾಮ್ರಾಜ್ಯ ಬಸವಣ್ಣವರ ಸಾಧನೆಯನ್ನು ನೋಡಿ ಕಲ್ಯಾಣದ ಐಸಿರಿ ಅಫಘಾನಿಸ್ತಾನಕ್ಕೆ ಹೋಗಿತ್ತ. ನಾ ಪ್ರವಚನ ಮಾಡೋದು ನಿಮ್ಮ ಊರಾಗ ನಾ ಬಹಳ ಮಂದಿಗೆ ತಿಳಿದಿಲ್ಲ. ಅವು ಕಲ್ಲಾಗಿನ ಹಿಟ್ಟಿದ್ದಂಗ, ಮತ್ತ ಮುಂದೆ ಬೇಕಲ್ಲ. ಭವಕ್ಕೆ ಬೀಜ ಯಾವುದು, ಇನ್ನೊಮ್ಮೆ ಹುಟ್ಟುವುದು. ಭವಕ್ಕೆ ಬೀಜ ಯಾವುದು, ಇನ್ನೊಮ್ಮೆ ಹುಟ್ಟುವುದು, ಮತ್ತೆ ಸಾಯುವುದು. ಅದನ್ನು ಬಿಟ್ಟರೆ ಬೇರೆ ಇಲ್ಲ. ಹಿಂಗಾಗಿ ಅಫಘಾನಿಸ್ತಾನ್ ಮಹಾದೇವ ಭೂಪಾಲ ಅರಸ ಏನು ಸಂಪತ್ತು, ಕಲ್ಯಾಣದ ವೈಭವವನ್ನು ನೋಡಿ ಮಹಾದೇವ ಭೂಪಾಲ ಹೆಂಡತಿಗೆ ಹೇಳಿದ, ನನ್ನ ರಾಜ್ಯ ಸಾಕಿನ್ನ. 80 ಆದ್ರೂ ಇನ್ನೂ ಮನಿ ಚಾವೇ ಕೊಡಲಾರ್ದವ್ರು ನಮ್ಮಂತೇಲಿದಾರ. 80 ಆಗಿರ್ತಾವ, ನಾಳೆ ಸಾಯ್ತಾನಂದ್ರು ಕೊಡಂಗಿಲ್ಲ. ಮಾದೇವ ಭೂಪಾಲ ಸಾಕ್ ನನಗಂದ. ಹೆಂಡತಿ ಯಾಕಂದಳು, ಏನೋ ಕಲ್ಯಾಣದಲ್ಲಿ ಬಸವಣ್ಣ ಅನುಭವ ಮಂಟಪ ಕಟ್ಟ್ಯಾನಂತ, ಲಕ್ಷಾಂತರ ಜನರು ಶರಣರದಾರತ್ತ, ಈ ಪ್ರಪಂಚ ವಿಷಯ ಇದು ಸಾಕು, ಒಂದಿಷ್ಟು ಅನುಭವ ಮಾಡ್ಕೋತ ತಿಳ್ಕೊಂಡು ಕಲ್ಯಾಣಕ್ಕೆ ಬಂದ. ಏನ್ ಜೀವನ, ಒಬ್ಬರಲ್ಲ ಇಬ್ಬರಲ್ಲ, ಅದ್ಭುತವಾದಂತ ಸಾಧನೆ.
ಕಲ್ಯಾಣಕ್ಕೆ ಬಂದು ಕಾಯಕ ಮಾಡಕತ್ತಿದ್ದ ಬಸವಣ್ಣ ಸಂಪರ್ಕ ಬಂದ್. ಕಾಯಕ ಏನು? ಕಾಡಿಗೆ ಹೋಗಿ ಕಟ್ಟಿಗೆ ಕಡದು ಮಾರುವಂತ ಕಾಯಕ. ನಮ್ದು ಎಷ್ಟು ಸೌಭಾಗ್ಯ ಚಲೋ ಅದ. ನೀವು ಯಾರೂ ಕಟ್ಟಿಗೆ ಕಡಿದಿಲ್ಲ, ನೀವು ಕಟ್ಟಿಗೆ ತರುದಿಲ್ಲ, ಗ್ಯಾಸ್ ತರೋದು, ಬಗ್ಗಣಿಸ್ಬಿಡೋದು, ಮುಗಿದೋದ್ ಕೆಲಸ. ಅದು ಮನಿಗಾರಿ ಹತ್ಲಿ, ಮನೆಯವ್ರಿಗಾರಿ ಹತ್ಲಿ. ಹೆಂಗದ? ಕಲ್ಯಾಣದಾಗ ಕಟ್ಟಿಗೆ ತಂದು ಮಾರುವಂತ ಕಾಯಕ, ಕೊಡ್ಲಿ ಹಿಡದಿಲ್ಲ. ಮಹಾದೇವ ಭೂಪಾಲ ಕೊಡ್ಲಿ ಹಿಡದಿಲ್ಲ. ಬಸವಣ್ಣವರ ಸಂಪರ್ಕ ಬಂದಾಗ ಕಾಯಕ ಮಾಡಕತ್ತಿದ. ಅಂಬಿಗರ ಚೌಡಯ್ಯ, ಡೋಹರ ಕಕ್ಕಯ್ಯ, ನೂಲಿಯ ಚಂದಯ್ಯ, ಎಷ್ಟು ಮಂದಿ ಇದೆ? ಒಬ್ರು ಇಬ್ರು. ಆಯ್ದಕ್ಕಿ ಮಾರಯ್ಯ, ಲಕ್ಕಮ್ಮ, ಇವ್ರು ಬರೇ ಪುರುಷರಟ್ಟ ಅಲ್ಲ. ಧೂಪದ ಗೊಗ್ಗವ್ವೆ ಅಂತ ಹೆಣ್ಮಗಳಾಗಿದ್ದಾಳ, ಅರಸನ ಮಗಳು ಧೂಪದ ಗೊಗ್ಗವ್ವೆ. ಸೋಳೆ ಸಂಕವ್ವ. ಏನಿದೆ? ಒಬ್ರು ಇಬ್ರು. ಸಮಾನತೆ ಕಾಯ್ದೆಯನ್ನ ತಂದಂತಾವು ಜಗತ್ತಿನ್ಯಾಗ ಯಾರಾದ್ರೂ ಇದ್ರ ಅಣ್ಣ ಬಸವಣ್ಣ. ಸಾಮೂಹಿಕವಾಗಿ ಚಿಂತನವನ್ನು ಮಾಡಿಸಿದಂತವ ಬಸವಣ್ಣ. ಜಗತ್ತಿಗೆ ಸಂವಿಧಾನವನ್ನು ಕೊಟ್ಟವ ಬಸವಣ್ಣ. ಏನ್ ಅದ್ಭುತ ಸಂವಿಧಾನ! ನಾವಿವತ್ತು ಅಮೆರಿಕ ಮುಂದದ, ಜಪಾನ್ ಮುಂದದ, ರಷ್ಯಾ ಮುಂದದ, ಏನ್ ಇಂಗ್ಲೆಂಡ್ದವರು ಏನು ಸೂರ್ಯ ಮುಳುಗದ ಸಾಮ್ರಾಜ್ಯದಲ್ಲಿ ಇದಾರ ಅಂತ ಹೇಳ್ತೀವಿ, ಆಳಿದವ್ರು ಅಂತ ಹೇಳ್ತೀವಿ. ಅವ್ರ ದೇಶದಾಗ ಇನ್ನೂವರೆಗೆ ಮಹಿಳೆಯರಿಗೆ ಅವಕಾಶ ಇಲ್ಲ. ಪ್ರಧಾನಮಂತ್ರಿ ಇನ್ನೂವರೆಗೆ ಆಗಿಲ್ಲ. ಈ ಸದ್ಯ ಎಲೆಕ್ಷನ್ ನಡೆದದ. ಅನುಭವ ಮಂಟಪಕ್ಕ ಶರಣೀಯರನ್ನ ತಂದ, ಶರಣರನ್ನ ತಂದ ಕೂಡಿಸಿದ. ಒಂದಿಷ್ಟು RCC ಮನೆ ಇಲ್ಲ, ಒಬ್ಬರ ಮನೆಯಾಗ ಸೋಫಾ ಸೆಟ್ಗಳಿಲ್ಲ. ಗಂಡನ ಮನೆಗೆ ಬರೋತ್ನಾಗ ಏನೇನ್ ತರ್ತೀರ್ವ ನೀವು? ನೀವು ತರ್ತೀರೇನ? ಆ ಮತ್ ನಿಮ್ಗೆ ಹೆಂಗ್ ಗೊತ್ತಾತ? ಹೆಂಗದ? ಒಂದು ಗುಡಿಸಲು, ಗುಡಿಸಲದಲ್ಲಿ ಜೀವನ, ದುಡಿಬೇಕು, ಉಣಬೇಕು, ದಾಸೋಹ ಮಾಡಿಸ್ಬೇಕು.
ಮಾದಾರ ಚೆನ್ನಯ್ಯ. ಕಲ್ಯಾಣದಾಗ ಬೆಳಿಗ್ಗೆ ಎದ್ದ ತಕ್ಷಣ ಎಲ್ಲರ ಬಾಯಲ್ಲಿ ಒಂದೇ ಶಬ್ದ, ಯಾವುದು? ಶರಣು ಶರಣಾರ್ಥಿ. ಏನ್ ಅದ್ಭುತ! ನಮ್ಮ ಮಕ್ಕಳಿಗೆ ಪಾಪ ಶರಣು ಶರಣಾರ್ಥಿ ಅಂದ್ರೆ ಗೊತ್ತಿಲ್ಲ ಅವು. ಅವು ಬರೇ ಹಾಯ್ ಅಂಡ್ ಹಲೋ. ಭಾಳ ಆದ್ರೆ ಊರಿಗೆ ಹೋಗುವ ಹೊತ್ನ್ಯಾಗ ಟಾಟಾ ಬಾಯಿಗೆ ಬಡ್ಕೋ. ಹೌದ್ರಿ? ಬಸವಣ್ಣ ಕಲಿಸಿದ ಶರಣು ಶರಣಾರ್ಥಿ. ಬಸವಣ್ಣ ಹೇಳಿದ, ಅಯ್ಯ ಎಂದು ಕರೆಯುತ್ತಲಿದ್ದೇನೆ, ಅಯ್ಯ ಎಂದು ಹೊರಳುತ್ತಲಿದ್ದೇನೆ, ಓ ಎನ್ನಲಾಗದೆ ಅಯ್ಯ. ಏನ್ ಶಬ್ದವನ್ನು ಮಾಡಿದ್ರು? ಅದ್ಭುತವಾದಂತ ಜೀವನ. ಎಲ್ಲರನ್ನು ಕರೆದು ಕೂಡಿಸಿದ. ಒಬ್ಬೊಬ್ಬರು ಸಾಧನೆ ಅಷ್ಟ ಅಪರೂಪವಾದಂತ ಸಾಧನೆ. ಎಲ್ಲರೂ ಚರಿತ್ರೆ ಬಹಳ ಜನಕ್ಕೆ ನಿಮಗೆ ಗೊತ್ತದ. ಆದ್ರ ಬಸವಣ್ಣ ದೊಡ್ಡ ಕಾಯಕ ಅಂದ್ರೆ ಕಲ್ಯಾಣದಲ್ಲಿ ಕೂಡಿಸುವಂತ ಕಾಯಕ. ಏನ್ 770 ಅಮರ ಗಣಗಳು, ಸಾಯಲಾರದವರು. ಏನು ಚಿಂತನ ಕೊಟ್ಟಿದ್ದ, ಎಲ್ಲರನ್ನು ತಂದ. ಉಡುತಡೆಯಿಂದ ಅಕ್ಕ ಮಹಾದೇವಿ, ಅಲ್ಲಮ ಪ್ರಭು, ಡೋಹರ ಕಕ್ಕಯ್ಯ, ಮಾದಾರ ಚೆನ್ನಯ್ಯ, ನಗೆಮಾರಿ ತಂದೆ, ನಗೆಮಾರಿ ತಂದೆ. ಕಲ್ಯಾಣದಾಗ ಯಾರೇ ಸಪ್ಪು ಮುಖ ಮಾಡಿ ತಿರುಗಾಡ್ತಿದ್ರಂದ್ರ ಅವ್ರು ನಗಿಸುವಂತ ಕಾಯಕ ಯಾರ್ದು? ನಗೆಮಾರಿ ತಂದೆ. 12ನೇ ಶತಮಾನದ ವೈದ್ಯ ಸಂಗಣ್ಣ, ಆಯುರ್ವೇದಿಕ್ ವೈದ್ಯ ಸಂಗಣ್ಣ ಕಲ್ಯಾಣದಲ್ಲಿದ್ದ. ಅವನ ಮನೆಗೆ ಯಾರಾದ್ರೂ ಆರೋಗ್ಯ ತಪ್ಪೈತಂತ ಬಂದ್ರಂದ್ರ ಅವೆಲ್ಲ ಅವನ ಮನೆಯಾಗ ಆಯುರ್ವೇದಿಕ ಔಷಧಗಳನ್ನು ಜೋತ್ ಬಿಟ್ಟಿದ್ದ. ಯಾರಿಗೆ ಏನು ನೋವು ಅನ್ನೋದು ಅವನ ಮನ್ಯಾಗಿನ ಬೇರ್ಗಳು ಹಿಂಗ ಅಳಿಗಾಡ್ತಿದ್ವು ಅಂತ. ಅವು ಅಳಿಗಾಡ್ರ ಅದರ ಔಷಧಿ ಅವ್ರು ಕೊಡ್ತಿದ್ದತ್ತ, ಕಡಿಮೆ ಕಿತ್ತತ್. ಈಗ ನಮಗ ಊಟದಟ್ಟೆ ಗುಳಿಗೆ ತಗೋದು. ತೊಗರಿ ಬೆಲ್ಲಿ ಎಲ್ಲಿ ಹೊಂಟೈತಿ ಅಂದ್ರ ಹಾಸ್ಪಿಟಲ್ ಹೊಂಟದ.
ಎಷ್ಟು ವಿಚಿತ್ರದ ವೈದ್ಯ ಸಂಗಣ್ಣನ ಅಂತೇಳಿ ಮನ್ಯಾಗ ಎಂತಾದಂದ್ರ ಬರೇ ಬೇರೆಗಳ ಆಯುರ್ವೇದಿಕ ಸಸ್ಯಗಳ ಏನು ಅದ್ಭುತವಾದಂಥದ್ದು. ಇಂಥವರನ್ನು ಎಲ್ಲವನ್ನು ಕೂಡಿಸಿದ್ದ ಬಸವಣ್ಣ. ಮೇದಾರ ಕೇತಯ್ಯ ತೋಪಿದ್ದ, ಬಿದಿರುಗಳನ್ನ ಕಡೆದ ಬುಟ್ಟಿ ಮಾಡಿ ಮಾರ್ತಿದ್ದ. ಏನ್ ಅದ್ಭುತ ಜೀವನ ಅವರದು. ಇವರನ್ನೆಲ್ಲ ಕೂಡಿಸಿ ಅಷ್ಟಾವರ್ಣಗಳನ್ನು ತಂದ, ಸೆಟ ಸ್ಥಳಗಳನ್ನು ರಚನೆ ಮಾಡಿದ. ಅಷ್ಟಾವರ್ಣಗಳು ಗುರು, ಲಿಂಗ, ಜಂಗಮ, ಪಾದೋದಕ, ಪ್ರಸಾದ, ವಿಭೂತಿ, ಏನು ಏನು ಸುದ್ದಿ ಅವನು, ರುದ್ರಾಕ್ಷಿ, ಮಂತ್ರ. ಕೆಲವೊಂದು ಧರಿಸುವಿಕೆಯನ್ನು ಕಲಿಸಿದ, ಕೆಲವೊಂದು ಸ್ವೀಕಾರ ಮಾಡುವಂಥದ್ದು ಕಲಿಸಿದ, ಕೆಲವೊಂದು ಸ್ಮರಣೆ ಮಾಡುವಂಗ ಕಲಿಸಿದ. ಗುರು, ಲಿಂಗ, ಜಂಗಮ ಇವು ಮೂರು ಪೂಜ್ಯನೀಯ. ಪಾದೋದಕ, ಪ್ರಸಾದ ಸ್ವೀಕಾರ ಮಾಡುವಂತದ. ನಾವು ಒಂದೊಂದು ಊರಾಗ ಒಂದೊಂದು ಗೊತ್ತಿರಂಗಿಲ್ಲ. ಸಾಷ್ಟಾಂಗ ಅಂದ್ರೆ ಏನು ಗೊತ್ತಲ್ಲ? ಏನದು? ಮೊನ್ನೆ ಊರಿಗೆ ಹೋಗಿದ್ದೆ, ಸುಮ್ಮನೆ ನಡಬಾರ್ಕೊಂಡ್ ಹೇಳ್ತಾನ. ನೀವು ಊರಿಗೆ ಹೋಗಿದ್ದೆ, ಪಾದ ಪೂಜೆ ಎಲ್ಲಾ ಮಾಡಿದ್ರು, ಪ್ರಸಾದ ಕೂತೀವಿ. ಕೂತ್ ಮ್ಯಾಲತ್ತ ನಾನು ಸಾಷ್ಟಾಂಗ ಹಾಕಪ್ಪ ಅನ್ನೆ. ಅವ ಒಂದ ಅದನ್ನ ಒಂದ ಮರತ ಬಂದ ತಡ್ರಿ ಅಂದವ. ನನಗೆ ಏನತ್ತ ತಿಳಿಲಿಲ್ಲ. ಅವನ್ ಹೆಂಡತಿನ ಒಳಗದಾಳ ಕೇಳಿದವ, ಏ ಸಾಷ್ಟಾಂಗ ಎಲ್ಲಿಟ್ಟದೆ ಅಂದವ. ಏ ನಾನೂ ಮರ್ತನ್ರಿ, ಸೆಟ್ರ ಅಂಗಡಿಯಾಗ ಹೋಗಿ ತಗೊಂಬರ್ರಿ ಅಂತಂದು 10 ರೂಪಾಯಿ ಕೊಟ್ಲಕ್ಕಿ. ಯಾರ ಗಂಡನ ಕೈಯಾಗ? ಅವ ಗಂಡ ಇದ್ದವ ಮಗ ಆಯ್ತು, ಹೋದ ಮಗನ ಕೈಯಾಗ, ಏ ಹೊಡ್ಕೊತ್ ಹೋಗಿ ಲಘು ಸಾಷ್ಟಾಂಗ ತಗೊಂಬರೋ, ಮುತ್ಯಾರ ಪ್ರಸಾದ ಕೂತಾರ. ಏನ್ ತರಾಕ್ ಹೋದವ? ಅಂಗಡಿ ನಾನು ಕೊಡ್ತಾರೆ ಹೆಂಗ್ ಕಿಲೋ ಅದು?
ಹೋಗಿ ಶೆಟ್ರ ಅಂಗಡಿಯಾಗ ಕೇಳಿದ, ಮತ್ತೆ ಯಾರ ಅಂಗಡಿ ರೀ ಇದು? ಹ್ಞೂ, ಅವ್ರದೇ ಇರಬಾರ್ದು, ಮತ್ತೆ ಹಂಗಂತಂದ್ರೆ ಗದ್ದು ಬೀಳ್ಬಾರ್ದು, ನಾವು ಊರಾಗ ಒಬ್ರ ಇರತ್ತಾರತ್ತ. ವ್ಯಾಪಾರ ಮಾಡೋರಂದ್ರೆ ಶೆಟ್ರ ಅಂತ ಅದರ ಅರ್ಥ ಇಷ್ಟೇ. ಹೋಗಿ ತಗೊಂಬ ಹುಡುಗರು ಕಳಿಸಿದ. ಶೆಟ್ರ ಶೆಟ್ರ, ನಮ್ಮ ಅಪ್ಪ ಅರ್ಜೆಂಟ ಏನ 10 ರೂಪಾಯಿ ಸಾಷ್ಟಾಂಗ ಕೊಡಂದ ನಂದ. ಅವ್ ಶೆಟ್ರ ದಿಕ್ಕ ತೆತ್ತಿ, ಇದೆಲ್ಲಿದ್ ಬತ್ತು ನನ್ನ ಅಂಗಡಿಯಾಗ ಎಲ್ಲ ಅದಾವ, ಇದೆಲ್ಲಿದ್ ಬತ್ತಂದವ. ಅದಕ್ಕೂ ಒಂದು ತಲಿ ಗಿರ್ರ ಅನ್ನಂಗಾತ. ಅವ್ ಏನೈತೋ ಇನ್ನೊಮ್ಮೆ ಹೇಳ, ಇಲ್ರಿ ಒಂದ್ 10 ರೂಪಾಯಿ ಸಾಷ್ಟಾಂಗ ತಗೊಂಬಾತ್ ಕಳ್ಸ್ಯಾನು. ಹಿಂಗ ಮುಂದಕ್ ಬಾ ನಾವು 10 ನೋಟಿಗೆ ಇಸ್ಕೊಂಡ ಸ್ವಲ್ಪ ಸರ ಮುಂದಕ್ ಬಾ ಅಂದ. ಕೈ ಹತ್ತಬೇಕಲ್ಲ ಹುಡುಗ. ಸರದ್ ನಿಂತು ಒಂದ್ ಸೆಟ್ ಕೊಡಬಾರ್ದು ಕೊಟ್ಟು ಗೆದ್ದಿ ಹುಡುಗ ಗರ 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 ತಿರುಗಿ ತಿಪ್ಪತ್ತು ಬಿತ್ತು ನೋಡು. ಇದ ಸಾಷ್ಟಾಂಗ ತಗೊಂಡ್ ಹೋಗಂದ ಬಿದ್ದಿಲ್ಲ ಉದ್ದಕ, ಇದ ಸಾಷ್ಟಾಂಗ ಅಂತ ಹೇಳಿ ತಗೊಂಡ್ ಹೋಗಂದ. ಇಂಥದೈತ್ರಿ ಅಂದ ಅವ. ಬಂದ ಅವ ಮನೆಗೆ. ಏ ತಂದೇನು ತಂದೇನಂತಿದ್ದವ ಅವರಪ್ಪ. ತಂದೆ ಇಲ್ಲಿ ಮುಂದೆ ಬಾ ಅಂದವ. ಮುಂದೆ ಬಾ ತಂದೆ, ನಾವು ಮುಂದೆ ಕರಿಬೇಕಲ್ಲ ಹುಡುಗ. ಅವನು ಒಂದಿಟ್ಟ ದೊಡ್ಡ ಎರ್ಮಾರಿದ್ದ. ಹಿಂಗಾಗಿ ಏನ್ ಮುಂದೆ ಬಂದ ಅಪ್ಪ ಸರದ್ ನಿಂತ ಅಪ್ಪನ ಕೊಡಬಾರ್ದು ಏನ್ ಜಗದ ಏನ್ ಕೊಟ್ಲ ಗೆಬ್ಬಿ ಗರ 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 ತಿರುಗಿ ಉದ್ದಕ್ಕ ಬಿತ್ರಿ ನನ್ನ ಮುಂದೆ. ನಾ ಚಾಲನ ಮಾಡಿ ಶಿವಯೋಗಿನೇ ಸಂತೃಪ್ತ ತೃಪ್ತ ಭವತಿ ಶಂಕರ ಸಾಮದೇ ನಮ್ಮ ಪಾರ್ವತಿ ಶಿವ ಹರ ಮಾಧವ ಹಿಂಗ ದಾಸೋ ನಡೆಸಿಬಿಡಪ್ಪ ತನ್ಯ. ಇದು ಸಾಷ್ಟಾಂಗ. ಹೌದು, ಇಲ್ಲ ಏನ್ ಜೀವನ ನಮ್ಮದು? ನ ಇದರಾಗದಾವ, ನಮ್ಮ ನ ಇದರಾಗದಾವ.